ಆತ್ಮೀಯರೇ ನಮಸ್ಕಾರ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಪಕ್ಕದ ಊರು, ಆಂಜನೇಯ ಜನಿಸಿದಂತಹ ಊರು ಅಂಜನಾದ್ರಿ ಬೆಟ್ಟ ಉಂಟು. ಆ ಬೆಟ್ಟದ ಪಕ್ಕ ಒಂದು ಮಲ್ಲಾಪುರ ಅಂತ ಒಂದು ಊರು, ಚಿಕ್ಕರಾಂಪುರ ಪಕ್ಕ ಮಲ್ಲಾಪುರ. ಮಲ್ಲಾಪುರದಲ್ಲಿ ನಿಮಗೆ ಬಹುಶಃ ಗೊತ್ತಿರಬೇಕು, ಭತ್ತದ ಕಣಜ ಗಂಗಾವತಿ. ಈ ಗಂಗಾವತಿಯಲ್ಲಿ ಜಾಸ್ತಿ ಭತ್ತ ಬೆಳೀತಾರೆ. ಯಾಕೆ ಅಂತ ಹೇಳಿದರೆ ತುಂಗ ಮತ್ತು ಭದ್ರ ಎರಡೂ ಕೂಡ ಸಮ್ಮಿಲನ ಆಗಿರುವಂಥ ತುಂಗಭದ್ರಾ ಡ್ಯಾಮ್ ನೀರು ಇಲ್ಲಿ ಬರುವಂಥ ನೀರನ್ನು ಬಳಕೆ ಮಾಡ್ಕೊಂಡು ಇಲ್ಲಿ ಭತ್ತದ ಕೃಷಿ ಜಾಸ್ತಿ ಮಾಡ್ತಾರೆ. ಆದರೆ ಬರದ ನಾಡು, ಬರದ ಬೆಳೆಗಳು, ಕಡಿಮೆ ವೆಚ್ಚ, ಕಡಿಮೆ ನೀರು, ಕಡಿಮೆ ಬೀಜ, ಕಡಿಮೆ ವ್ಯಯ, ಅಂದರೆ ಕಡಿಮೆ ಅವಧಿಯಲ್ಲಿ 60ರಿಂದ 110 ದಿನದ ಒಳಗಡೆ ಬರುವಂಥ ಸಿರಿಧಾನ್ಯಗಳು, ನವಧಾನ್ಯಗಳು, ದೇವಧಾನ್ಯಗಳಂತ ಕರೆಯಲ್ಪಡುವಂತಹ ರಾಗಿ, ನವಣೆ, ಸಜ್ಜೆ, ಆರ್ಕ, ಊದ್ಲು, ಬರಗು, ಸಾಮೆ, ಕೊರಲೆ ಏನಿದ್ದಾವೋ, ಸೊ ಇವು ಸಿರಿಧಾನ್ಯಗಳಂತ ಕರೀತಾರೆ, ತೃಣಧಾನ್ಯಗಳಲ್ವಾ? ಎಸ್, ಈ ಧಾನ್ಯಗಳನ್ನು ಅಯ್ಯೋ ದೇವ್ರೆ, ಗದ್ದೆಯಲ್ಲಿಟ್ಟೆ ನೋಡಿ. ಈ ಧಾನ್ಯಗಳನ್ನು ಗದ್ದೆಯಲ್ಲಿ ಬೆಳೆಯುವಂತಹ ಒಂದು ವಿನೂತನವಾದಂಥ ಪ್ರಯತ್ನ ನಮ್ಮ ರೈತ ಬಾಂಧವರಲ್ಲಿ ಮಾಡಿದ್ದಾರೆ. ನೋಡು, ಮತ್ತೆ ಬಂದ ನೋಡು, ಅಲ್ಲಿ ಉಂಟು. HM Shivaputraiah ರವರ ಜಮೀನಿನ ತಾಕಿಗೆ ನಾವು ಬಂದಿದ್ದೇವೆ.